ಹೋದ್ರೆ ಪಾತಾಳ ಮುಗೀತು ಕತೆ.
ಎಲ್ಲಿಂದ ಅಣ್ಣ?
ಸ್ಟಿಕ್ ಇರಬೇಕು, ಸ್ಟಿಕ್ ಇಲ್ಲ ಅಂತ ಅಂದ್ರೆ ಯಪ್ಪ.
ಇನ್ನೊಂದು 10 ನಿಮಿಷ ಅಷ್ಟೇ ನಿಮ್ದು. ನೀವು ಪೀಕಿಗೆ ಬಂದಿದ್ದೀರ ಆಲ್ಮೋಸ್ಟ್ ಅಲ್ಲ.
ಹಾಂ, ಅಲ್ಲಿಗಿಂತೆಲ್ಲ ಚೆನ್ನಾಗಿದೆ.
ಇಲ್ಲೇ ಚೆನ್ನಾಗೈತೆ ಅಲ್ಲಿಗಿಂತ. ಏನಿಲ್ಲ, ಹಂಗೆ ಕಲ್ಲಿ ಕಲ್ಲು ಜೋಡ್ಸ್ಯಾರ ಅಷ್ಟೇ.
Kumara parvatha 0. ಹ್ಞೂ, ಆ್ಯಕ್ಚುಲಿ ಅದು ಬೇಕಾಗಿರೋದು ನಮಗೆ.
ಹಾಗಾದ್ರೆ ಹೋಗ್ರಿ. ಇಲ್ಲಿವರೆಗೆ ಬಂದಿದ್ರಂತ ಇನ್ನೊಂದು ಹೋಗಿ ಬನ್ನಿ.
ಹಾಂ, ಈಗ ಮುಂಜಾನೆ ಸಮಯ 3:29. ಇಷ್ಟೊತ್ತಲ್ಲಿ ಟಿಕೆಟ್ ಬಾ ಅಂತ ಅಂದರೆ ಬರುತ್ತೆ, ಅದು ಮನೆಗಿರ್ತದೆ.
ಟಿಕೆಟು ತಡೀಲಿ ತೆರ್ತ.
ಸುರೇಶ್ ಅಂತಿದ್ದದ, ಸುರೇಶ KR.
Rajmudi, Sharath Babu, Nagalinga.
Filter ಇದೆಯಾ?
ಪುಷ್ಪಗಿರಿಯ
ನಾವು ನಿಮಗ್ ಬಿಲ್ಡಪ್ ಕೊಟ್ರೆ ನಡೀತದೆ,
ಕುಮಾರ ಪರ್ವತ ಟ್ರೆಕ್ಕಿಸ್ಗೆ
ಅರೇ ರೇ,
ನಮಗ್ ಬಿಲ್ಡಪ್ ಕೊಟ್ರೆ ನಿಲ್ಲಲ್ಲ, ಓಡಲ್ಲ.
ನಾವಿವಾಗ ಹೋಗ್ತಾ ಇದ್ದೇವೆ.
ನಾವ್ ಯಾವ ಆ್ಯಂಗಲಿಂದ ಓಡ್ತಾರೆ ಗೊತ್ತಿಲ್ಲ.
ಥಿಯೇಟ್ರಲ್ಲಿ ಫ್ಲಾಪ್ ಆಯ್ತದೆ, ಥಿಯೇಟರ್ ಸಿಗಲ್ಲ ನಮ್ಗೆ.
ಇವಾಗ ಇದು ಬಂದು ಸ್ಥಳ ರಾಮನಾಥಪುರ ಬಿಟ್ಟಿದ್ದೇವೆ.
ರಾಜು, ಲೊಕೇಶನ್
ಇಲ್ಲಿ ನಮ್ಮ ಹೈಟೆಕ್ ಡ್ರೈವರು, ಹೈಟೆಕ್ driver ಅಂತಂದರೆ ಹೇಳೋಕ್ಕಾಗಲ್ಲ, ಚಚ್ಚುಳಿ ಕಾಯಿಸೋದೆ ನೋಡಿ.
ಕರೆಕ್ಟಾಗಿ ಹೋಯ್ತಿದೆ ಅಲ್ವಾ? high tech ಹೈಟೆಕ್ ಡ್ರೈವರ್ ಅಂತ
ಬರೀ ಸಿಂಪಲ್ಗೆ 80ರಲ್ಲಿ ಹೋಗ್ತಾ ಇದ್ದಾರೆ.
ಎಲ್ರಿ
ಇನ್ನು ಹೈವೇಲಿ ಕೇಳಬೇಕಾ?
ನಿಮ್ಮ ಕಾರ್ ತಗೊಂಬರಿ ಇವರು.
ನಮ್ಮದು ಸುಸ್ತಾಗಿ ಬಿದ್ದೈತೆ ಅಲ್ಲಿ.
ಊರೇ ಕಾರ್
ಇವರು ರಾಜು ಅಂತ, ಮತ್ತು ಇವರು ನಾಗಲಿಂಗ ಅಂತ.
ಅಂತ ನಾಗ್ಲಿಗ ಅಂತ
ಬರೀ ನೋಡಿ, ಇವರು ನಮ್ಮ ಸಾಹೇಬರು ಶರತ್ ಅಂತ, ಮತ್ತೆ ನನ್ನ ಹೆಸರು ಸುರೇಶ್ ಅಂತ ಅಂತ ಕರೀತಾರೆ ಅಷ್ಟೇ.
ನಾವು ಶರತ್ ಅಂತ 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 ಅಂತ
ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಿದೆ ಬಂಧುಗಳೇ, ನೋಡುವ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಂತ.
ಸ್ಟಾರ್ಟ್ ಆಯ್ತಿದೆ ಅಲ್ಲ, ಸ್ಟಾರ್ಟ್ ಆಗಿದೆ.
ಓ ಯಾ, ಸ್ಟಾರ್ಟ್ ಆಗಿದೆ.
ನೀನ್ ಹೇಳಕ್ ನೈಟ್ ಹೋಯ್ತಾರ ಗುರು ಅವರು.
ನೈಟಲ್ಲಿ ಚಸ್ತಾವಲ್ಲ ಬಂದು ಟೈಮ್ ಸಮಯ ಬಂದು 3:30.
100 ಅಲ್ಲಿ ಹೋಯ್ತವ್ರೆ, ನಮ್ ಪುಕ್ಕ ಪುಕ್ಕ ಅಂತ ಐತೆ.
ಪುಕ್ಕ ಪುಕ್ಕ ಅಂತ ಐತೆ. ಇಲ್ಲ ಅವ್ರು ಹೋಗಲ್ಲ, ಏ ಅವ್ರ ಅಷ್ಟಲ್ಲಿ ಹೋಗಲ್ಲ. ಇಲ್ಲಾಂದ್ರೆ ಇಲ್ಲಿ ನಾವು ಗೊತ್ತಲ್ಲ.
ಆಫ್ ಮಾಡಿ ಗುರು ನೀವು.
ನಾವೀಗ ಈ ಕಾರ್ನ ಒಂದು ಲೈಟ್ನ ಆಫ್ ಮಾಡ್ತಾ ಇದ್ದೀವಿ.
ಅಂತ ಹೇಳ್ಬೇಕಾ?
ಏ ನಾವ್ ಬ್ಯಾಗ್ ಎಲ್ಲ ತೆಗೆದ್ಬಿಟ್ಟು ಇದಾಕದಾರೆ ಬಾ, ಮ್ಯೂಸಿಕ್ ಹಾಕತ್ತಾರ.
ಚಾರ್ಜರ್ನ ಹುಡುಕ್ತಾ ಇದೀವಿ, ಚಾರ್ಜರ್ ಇಲ್ಲ.
ಚಾರ್ಜರ್ ಐತೆ ನನ್ನ ಹತ್ರ, ಚಾರ್ಜರ್ ಬೇಕಾ?
ಹ್ಞೂ ಕೊಡಪ್ಪ. ನಮ್ಮ ನಾಗು ಅವರು ಚಾರ್ಜರ್ ತಂದಿದ್ದಾರೆ.
ಕೇಬಲ್ ಐತೆ ಬ್ಯಾಗಲ್ಲಿ.
ಕೇಬಲು
ಚಾರ್ಜರ್ ಗಡ್ಡೆ ಇದೆ, ಗಡ್ಡೆ.
ಗೆಡ್ಡೆ ಗಡ್ಡೆ ಯಾವ್ದು ನೋಡಿ. ಈ ಟ್ರೆಕ್ಕಿಂಗ್ಗೆ ಆ ಗಡ್ಡೆ ಎಲ್ಲಪ್ಪ ತುರಿಕೊಳ್ಳೋದು, ಯಾವ ಮರಕ್ಕೆ ಫಿಕ್ಸ್ ಮಾಡ್ಕೊಂಡು ಚಾರ್ಜ್ ಮಾಡ್ಕೊಳ್ಳೋದು?
ಹಾ, ಇದೆಯಾ?
ನೋಡಿಲಿ ಈಗ ಮುಂಚೆ ಹೆಂಗಿತ್ತು ಗೊತ್ತಾ ತೀರ್ಥ?
ಇದೇ ಇಲ್ಲೇ ಸರ್, ಇಲ್ಲೇ ಸರ್, ಇದೇ ಬಿಸ್ಲೇರಿ ಪಾಯಿಂಟು.
ಬಿಸ್ಲೆ ಬಿಸ್ಲೆ ಘಾಟ್ ದೀಪ.
ಫ್ರೀ ಆಗಿದ್ದಾಗ ಬನ್ನಿ.
ತೀರ್ಥ, ಮುಂಚೆ ನಾನು ಈಗ 2021 ಬಂದಿದ್ದೆ.
ಹಾ
ಆವಾಗ ಒಂದು ಗುಡ್ಸ್ಲು ಹಾಕೊಂಡಿದ್ರು ಅವರು, ನಾಲ್ಕು ಕಂಬ ಹಾಕೊಂಡು ತಳ ಆಳಗರಿ ಹಾಕೊಂಡು ಟಿಕೆಟ್ ಕಲೆಕ್ಟ್ ಮಾಡ್ತಿದ್ರು.
ಹಾ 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 ಹಾ.
ಇವಾಗ ನೋಡಿ,
ಇವಾಗ ಕಟ್ಕೊಂಡವ್ರೆ ಅದು.
ನಾವ್ ಬಂದಾಗ ಸರ್ ಇಲ್ಲೆಲ್ಲ ಫ್ರೀ ಸರ್, ಯಾರು ಬೇಕಾದ್ರೂ ಸುಮ್ಮನೆ ಹೋಗ್ಬೋದಿತ್ತು, ಏನ್ ಬೇಕಾದ್ರೂ ಮಾಡ್ಬೋದಿತ್ತು.
ಕಾಲ ಬದಲಾಗ್ತೈತೆ.
ದುಡ್ಡು ಮಾಡೋ ರೀತಿ ಗೊತ್ತಾಗೋಯ್ತು ಅವ್ರಿಗೆ.
ಈಗ ಜಸ್ಟ್ ಒಂದು ಫಾಲ್ಸ್ ಇದ್ರೆ ಸಾಕು, ಅಕ್ವೈರ್ ಮಾಡ್ಕೊಳ್ಳೋದೆ, ದುಡ್ಡು ಮಾಡೋದೆ.
ಹಾ, ಒಂದ್ ಗೇಟ್ ಹಾಕಿದ್ರೆ ಮುಗೀತು.
ವಾ, ಏನು ಎಷ್ಟು ಸಕ್ಕತ್ತಾಗಿದೆ ರೋಡು.
ಯಾವ ದೇವಸ್ಥಾನ?
ಸುಬ್ರಹ್ಮಣ್ಯಕ್ಕೆ ಹೋಗೋ ದಾರಿಲಿ ಈ ಬಿಸ್ಲೆ ಘಾಟ್, ಈ ಕಾಡಲ್ಲಿ ಮಧ್ಯದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ಒಂದು ದೇವಸ್ಥಾನ ಇದೆ.
ಯಾವ ದೇವಸ್ಥಾನ? ಶ್ರೀ ಗಡಿ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ, ಹುಡುಗಿ. ಓಹ್, ಯಾರು ದೀಪ ಹೋಗಲ್ಲ ಅಂತ ಇಷ್ಟೊತ್ತಲ್ಲಿ.
ಈ ದೇವಸ್ಥಾನದ ಹತ್ರ ನಾವೆಲ್ಲ ಒಂದು ಸೆಲ್ಫಿ ಎಲ್ಲ ತಗೊಂಡು ಫೋಟೋ ಎಲ್ಲ ಹೊಡ್ಕೊಂಡು, ಮತ್ತೆ ಇದ್ರ ಪಕ್ಕದಲ್ಲೇ ಒಂದು ಫಾಲ್ಸ್ ಇದೆ, ಫಾಲ್ಸ್ ಎಲ್ಲ ನೋಡಿಕೊಂಡು ನಮ್ಮ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದೀವಿ.
ಇಷ್ಟೊತ್ತು ಹಂಗಾರೆ ನೈಟೇ ಸೇರ್ತಾರೆ ಅಂತಾರ. ಹಾಂ,
ಅಮ್ಮನವ್ರಿಗೆ ಒಂದು Salute ಮಾಡಿ ನಮ್ಮ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದೀವಿ.
ಓಕೆ, let's move. ನಮ್ಮ ಪ್ರಯಾಣದಲ್ಲಿ ಕೊನೆಗೂ ಬೆಳಕು ಕಾಣುತ್ತಿದ್ದೇವೆ.
ಬೆಳಕು ಕಾಣ್ತಿದ್ದೇವೆ.
ಕತ್ಲೆ ನೋಡಿ ನೋಡಿ ಬೋರ್ ಆಗಿತ್ತು. ಕೊನೆಗೆ ಇವಾಗ ನಮಗೆ ಬೆಳಕು ಕಾಣ್ತು. ವಾವ್, ಬೆಳಕು!
ಏನ್ರೋ ಇಷ್ಟೊತ್ತು ಕಿತ್ತೋದಲ್ಲ ಇವ್ರು? ಸಿಮೆಂಟ್ ರೋಡ್ ಇದು, ಟಾರ್ ರೋಡ್.
ಏನೋ ನನಗೆ ಗೊತ್ತಿಲ್ವಲ್ಲ.
ರಾಜು, ಸ್ಟ್ರೈಟಾ?
ಹೇಳಿ, ಸ್ಟ್ರೈಟ್ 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 ಹೋಯ್ತಾ ಇರ.
Welcome to Shri. ನಾವು ಇವಾಗ
ಹೌದಲ್ಲ, ಇಲ್ಲ.
ಬಂದಿದ್ದೀವಿ. ಇವಾಗ Kumara parvatha ಟ್ರೆಕ್ಕಿಂಗ್ಗೆ ಕೆಳಗಡೆ ಬಂದಿದ್ದೀವಿ. ಸೊ ನಮ್ಮ ಬ್ಯಾಗೆಲ್ಲ, ನಮ್ಮದು ರಿಜಿಸ್ಟ್ರೇಷನ್ ಎಲ್ಲ ಅಲ್ಲಿ ಮಾಡಿಸಿ, ಕೊನೆಗೆ ನಮ್ಮ ಬ್ಯಾಗೆಲ್ಲ ಅಲ್ಲಿ ಚೆಕ್ ಮಾಡ್ತಾರೆ. ಅಲ್ಲಿ ಚೆಕ್ ಮಾಡಿಕೊಂಡು ನಮಗೆಲ್ಲ ರೂಲ್ಸು ರೆಗ್ಯುಲೇಷನ್ ಎಲ್ಲ ಹೇಳಿ ನಮ್ಮನ್ನ ಕಳಿಸ್ತಾರೆ.
ಸೂಪರ್ ಸರ್ ನಿಮ್ದು.
ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಯಾವ್ಯಾವ ಕಡ್ಡಿ ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನಾನು ಯಾವ ತಗೊಳ್ಳಿ?
ನನ್ಗೇನ್ ಕಡ್ಡಿ ಏನ್ ಬೇಕಾಗಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಯಾಕೆ ಸುಮ್ಮನೆ ಏನಾದ್ರೆ ಬಂದು let's move.
ಏನೇ ಬರ್ತಾ ಇದೆಯಾ?
ಹಾಂ,
ಇಂಥ ಬ್ಲಾಗರ್ನ ಜೀವಮಾನದಲ್ಲಿ ನೋಡಿರಲ್ಲ ಯಾರು.
ಏನ
ಉಲ್ಟಾ ಕ್ಯಾಮ್ರಾ.
ನಮ್ಮದು ಆ್ಯಕ್ಚುಲಿ ಫ್ರಂಟ್ ಕ್ಯಾಮ್ರಾ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ, ಕ್ಲಾರಿಟಿ ಬರುತ್ತೆ ಬ್ಯಾಕ್ ಕ್ಯಾಮ್ರಾ.
ಅಂದ್ರೆ ಇದ್ ಬರ್ಲಿ ಅಂತ ಕಣ, ವಾ ಕ್ಲಾರಿಟಿ ಬರ್ಲಿ ಅಂತ ಕಣ.
ಎಲ್ಲಪ್ಪ ಅವರು
ಓಕೆ, ಹೋಗೋಣ.
ಓಕೆ.
ಇವಾಗ ಕ್ಯಾಲರಿ ಬರ್ನ್ ಮಾಡಬೇಕು, ಇವರೆಲ್ಲ ಸಿದ್ಧತೆ ಆಗಿದ್ದಾರೆ. ನನ್ನಂತೂ ಬಿಟ್ಟಿಲ್ಲ, ನೀನು ಎಲ್ಲೇದ್ರು ಬರಲೇಬೇಕು, ನೀನು ಹೊಟ್ಟೆ ಕರ್ಸ್ಲೇಬೇಕು ಅಂತ ನಾನು ಕರ್ಸ್ಕೊಂಡಿದ್ದಾರೆ. ಈ ಹೊಟ್ಟೆ ಎಷ್ಟು ಕ್ಯಾಲರಿ ಕರಗುತ್ತೋ ಗೊತ್ತಿಲ್ಲ, ನಾ ಎಷ್ಟು ಕರಗತ್ತೆ ಇವರೇ ಜವಾಬ್ದಾರರು. ಅಷ್ಟು ಹೊಟ್ಟೆ ಮತ್ತೆ ನಮಗೆ ಇವತ್ತು ನೈಟೇ ತುಂಬಿಸ್ಬೇಕು. ಊಟನೂ ಮಾಡಿ ತಿಂಡಿನೂ ಮಾಡಿಲ್ಲ, ಏನು ತಿಂದೇ ಇಲ್ಲ. ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ನನಗೆ ಸುಸ್ತೇ ಆಗೈತೆ. ಕಾರ್ ಜರ್ನಿ ಮತ್ತು ಅಲ್ಲಿ ಕುಲ್ಕಾಟ, ಅಲ್ಲಿ ಮತ್ತು ಇಲ್ಲಿ ಏನೇನು ಕಂಡೀಷನ್ ಜಾಸ್ತಿ ಇದೆ, ಆ ಕಂಡೀಷನಿಂದಾಗಲೇ ಅದಕ್ಕೆ ಸುಸ್ತಾಯಿತು. ಇನ್ನು ಇವೆಲ್ಲ ಹೆಂಗಪ್ಪ ಹೋಗೋದು? ಹಾಂ, ಎಷ್ಟು ಟೋಟಲ್ಲು 28 ಕಿಲೋಮೀಟ್ರ್ ಅಲ್ವಾ ಸರ್?
ಹ್ಮ್.
ಜಿಗಣೆ ಹಂಗ್ತಾನೆ ನಿಂತ್ಕೊಂಡ್ರೆ ಜಿಗಣೆ ಬರ್ತಾವಂತೆ. ಆದ್ರಿಂದ ನಾವು ನಿಲ್ಲಲ್ಲ, ನಾವು ನಿಲ್ಲಲ್ಲಮ್ಮ, ನಿಲ್ಲಲ್ಲ.
ಬರ್ರಿ.
ಸಾ ಈಗ ನಾವು ನಡೆಯೋಕ್ಕೆ ಯಾವ್ದಾರ ಒಂದು ಟ್ರಿಕ್ಸ್ ಹೇಳಿ, ನಮಗೆ ಸುಸ್ತಾಗಬಾರ್ದು.
ಮಾತಾಡೋದ್ ನಿಲ್ಸಿ ನಡ್ರಿ.
ಓ, ನಾವೀಗ ವ್ಲಾಗ್ ಮಾಡ್ತಾ ಇದ್ದೀವಿ, ನಾವು ಮಾತಾಡಿಲ್ಲ ಅಂತ ಅಂದ್ರೆ ಹೆಂಗೆ? ಅದು ನಿಜನೇ ಅಲ್ವಾ? ನೋಡಿ ಬಂಧುಗಳೇ, ನೀವೇನಾದರೂ ಎಲ್ಲಾದರೂ ಓಡ್ತಾ ಇದ್ರೆ, ನಡೀತಾ ಇದ್ರೆ ಮಾತಾಡಬೇಡಿ.
ಸರ್ ಒಂದೇ ತಗೊಂಡಿರೋದು ನಾವು, ಏನ್ ಮಾಡೋದು?
ಯಾಕೆ ಮಾತಾಡ್ತೀರಿ? ಮಾತಾಡಿದ್ರೆ ಸುಸ್ತಾಗುತ್ತೆ. ಆದ್ರಿಂದಾಗಿ ಮಾತಾಡಿದ್ರೇ ಆಲ್ರೆಡಿ ನನಗೆ ಸುಸ್ತಾಗೈತೆ, ಯಾಕೆಂದ್ರೆ ಮಾತು ಜಾಸ್ತಿ ಆಡ್ತಾ ಇದ್ದೀನಿ.
ಅಲ್ಲ, ಇನ್ನೊಂದು ತಗೊಂಡ್ರೆ ಆಗಿರೋದೇನೋ.
ಹಾಂ ನೋಡಿ, ಅಲ್ಲಿ ಕುಮಾರ ಪರ್ವತವ ಅಲ್ಲಿ ನಿಂತಿದ್ದಾನೆ,
ಕುಮಾರ ಪರ್ವತ ನೋಡಿ.
ಕುಮಾರ ಪರ್ವತ. ನೋಡೋಣ, ಈ ಟ್ರೆಕ್ಕಿಂಗ್ ಕಷ್ಟಪಟ್ಟದ್ಗೂ ಮೇಲೆ ಹೆಂಗಿರುತ್ತೆ, ಅಲ್ಲಿ ವ್ಯೂಸ್ ಹೇಗೆ ಸಿಗುತ್ತೆ ಅಂತ ಗೊತ್ತಾಗುತ್ತೆ.
ಸರಿ, ನೀ ಹೇಳಂಗೆ ಇಷ್ಟಕ್ಕೆ ಸುಸ್ತಾಯ್ತದಕ್ಕಲ್ಲ.
ಹ್ಞೂ, ಇನ್ನೊಂದು ವಿಕೆಟ್ ಹೋಯ್ತು, ನಂದೊಂದು ವಿಕೆಟು, ಎರಡು ವಿಕೆಟ್ ಆಲ್ರೆಡಿ ಸುಸ್ತಾಯ್ತು.
ಇಲ್ಲಿ ಎಂತ ಸ್ಟೀಲ್ ಬಡಿ ಬರ್ತಾ ಇದೆ ಮುಂದಕ್ಕೆ ನೋಡ್ರಿ.
ಸ್ಟೀಲ್ ಬಾಡಿ ಇಲ್ಲಿ,
ನಾವ್ ಯಾವ
ಸ್ಟೀಲ್ ಬಡಿ ಇಲ್ಲಿ ಬ್ಯಾಗ್ ಹೊತ್ಕೊಂಡು ನಡೀತಾ ಇರೋದಲ್ಲಿ ನಾವು ಬರೀ ಬ್ಯಾಗ್ ಬರೀ ಬ್ಯಾಗ್ ಕಾಯ್ತಾ.
ಸ್ಟೀಲ್ ಬಾಡಿ ನೋಡಿ ಇಲ್ಲಿ, ಬ್ಯಾಗ್ ಎತ್ಕೊಂಡು ನೋಡಿ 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 ಹೆಂಗ್ ಓಡ್ತಾ ಇದಾರೆ ನೋಡಿ ನೋಡಿ. ಸಾಲಿಗ್ರಾಮದ ಸ್ಟೀಲ್ ಬಾಡಿ ಅದು, ಸಾಲಿಗ್ರಾಮದ ತಂದ್ರೆಯ ಸ್ಟೀಲ್ ಬಾಡಿ
ಕಡ್ಡಿ ತಗೊಂಡ್ ಗುರು.
ಅಲ್ವಾ? ಅಲ್ಲ, ಅವನ್ ತೀರ್ಥೇನು ಕಡ್ಡಿನೂ ಬೇಡ ಏನು ಬೇಡ ಅಂತ ಹೋಯ್ತವನ.
ಸ್ಟೀಲ್ ಬಡಿ ಕಣ.
ಸ್ಟೀಲ್ ಬಾಡಿ ಅವ್ರದ್ದು. ಓಫ್
4 ಗಂಟೆ 10 ಗಂಟೆ ಕೆಲಸ ಮಾಡ್ಬಿಟ್ಟು ಬೆಳಿಗ್ಗೆ ಯೋಗಾಸನ ಮಾಡ್ತೀವಿ ನಡಿಯಪ್ಪ.
ಅಮ್ಮ, ಇದು ಯಾರು ಬರೇ ಕಾಸು ಕೊಟ್ಟೆ ಈ ಕಷ್ಟ ಅನ್ಭವಿಸ್ಬೇಕಪ್ಪ. ಇಷ್ಟು ದೂರ ಬಂದು ಈ ಕಷ್ಟ ಯಾಕಪ್ಪ ನಮಗೆ? ಅವ್ವ
ಏನ್ ಕಷ್ಟ ನಡಿ ಗುರು.
ಓ, ಅಲ್ಲಿ ಅಲ್ಲೋದ್ರು.
ಒಂದೇನ್ರಿ ನಡ್ರಿ.
ಹಾಂ
ಪ್ರಕೃತಿ ಸವಿ ಸೌಂದರ್ಯ ಸವಿಬೇಕು ಅಂತ ಹೇಳ್ರಿ.
ರೀ, ಆನೆ ಹುಲಿ ಚಿರತೆ ಏನಾರ ಸಿಗುತ್ತೆ?
ಎಲ್ಲ ಎಲ್ಲ ಇದೆ, ನಿಮ್ಗೆಲ್ಲ ಸಿಗುತ್ತೆ.
ಹಾಂ,
ಪ್ರತಿಯೊಂದು ಕೂಡ ದಾರಿಲಿದೆ, ನಿಮ್ಗೋಸ್ಕರ ವೈಟಿಂಗು.
ವಾ ನೋಡುವ.
ನಿನ್ನೆ ನಾನು ಹಾಸನಲ್ಲಿ ನಡೆಸ್ತಾ ಇರೋದಕ್ಕೆ ಇವತ್ತು ತೀರ್ಥವಾಗಿ ನಡೀತಾ ಇರೋದು.
ಹಾಂ, ಓ, ಆಟೋದಲ್ಲಿ ಕರ್ಕೊ ಹೋಗಿರೋದು ಹಾಸನಲ್ಲಿ.
ಬರೀ ಆಟೋ ಅಂತಾರೆ, ಮಾತಾಡ್ತಾರೆ
ನಾಳೆಗೆ ಟ್ರಕ್ಕಿಂಗ್ ಹೋಗ್ಬೇಕಂತ ಇವರು ಆಟೋದಲ್ಲಿ ಹೋಗಿರೋದು, ಎನರ್ಜಿ ವೇಸ್ಟ್ ಆಗುತ್ತೆ ಅಂತ. ಒಂಚೂರು ನೆನ್ನೆ ಒಂದು ಹೆಜ್ಜೆನೂ ನಡೆದಿಲ್ಲ ನೋಡಿ.
ಹಾ, ಏನೋ ಶೇರಿಂಗ್ ಮಾಡ್ಬೇಕು ಇವತ್ತ 2 ದಿನ.
ಇವರಿಬ್ಬರು ಸೇರ್ಕೊಂಡು ಇವತ್ತು ಟ್ರೆಕ್ಕಿಂಗ್ ಮಾಡ್ಬೇಕಂತ ನೆನ್ನೆ ಒಂದು ಹೆಜ್ಜೆನೂ ನಡೆದಿಲ್ಲ.
ಸೂರಿ.
ಇನ್ನೊಂದು ಟ್ರೂಫರು ಅವರು ಕೂಗ್ತಾ ಇದ್ದಾರೆ. ಬೆಳಗ್ಗೆನೆ ಆದರೂ ಇಷ್ಟೊಂದು ಜನ ಬಂದವರಲ್ರಿ, ಅದೊಂದು ಗ್ರೇಟು
ಬೆಳಗಿನ ಹತ್ಬೇಕ ನಡೀದ್ನ, ಸಾಯಂಕಾಲ 6 ಗಂಟೆ ಒಳಗೆ ವಾಪಸ್ ಬರ್ಬೇಕು.
ಅಲ್ವಾ?
ವಾಪಸ್ ಬರ್ಬೇಕಂದ್ರೆ ಸೂರಿ, ಅದು ಸುಮ್ಮನೆ ವೇಸ್ಟು. Your time starts ನಾವು ಅಂತಾರಲ್ಲ ಹಂಗೆ.
Suri, how's the Josh?
ಹಾಂ,
Hi sir, hi sir, hi sir,
How's the Josh? Suri, Suri, how's the Josh?
No Josh, no Josh, full ಸುಸ್ತು.
hi sir, hi sir.
How's the Josh? ತೀರ್ಥಕ್ಕೆ ಜಾರಿ ಆಗ್ಬಿಡ್ತ.
ಅಮ್ಮ ದೇವಾ, ಕೊನೆಗೂ ಇವಾಗ ನಾವು 4 ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನು 10 ಕಿಲೋಮೀಟ್ರ್ ರಿಮೈನ್ಸ್ ಇದೆ ನೋಡಿ.
ಹಂಗೇರಿ ಎತ್ತೆ
Kumara Parvatha 10 kilometres, forest office Girigadde 3 kilometre, Kumara Parvatha 10 kilometre.
ಎತ್ತಿ ಮಾ ವಿಡಿಯೋಕಲ ವಾ ಬರ್ತಾರಾ? ಹಾ, ಇಲ್ಲಿ ಬೆಟ್ಟ,
ನೋಡಿ ಅಮ್ಮ ಅವ್ರು ಕಾಲ್ ಮಾಡಿದ್ದಾರೆ, ತೋರಿಸ್ತಾ ಇದ್ದಾರೆ.
ಇಲ್ಲಿ ಸೂರ್ಯ
ಹಾಯ್ ಹಾಯ್ ಅಮ್ಮ,
ಸೂರ್ಯ ಸೂರ್ಯ
ಫುಲ್ ಇಂಗ್ಲೀಷಲ್ಲೇ ಬಿಡ್ತಾರಲ್ಲಪ್ಪ. ಹಾಯ್
ಒಳಗ ಬನ್ನಿ ನೀವು.
ಅಮ್ಮ. ಇಲ್ಲ ಇಲ್ಲ, ಗೂಗಲಲ್ಲಿ 14 + 14.
But ಅದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಿಂದ
ಹಾಂ, ದೇವಸ್ಥಾನದಿಂದ 14, ಇಲ್ಲಿಂದ 12.
ಇಲ್ಲಿಂದನಾ?
ಹಂಗಾದ್ರೆ ನಾವು 2 ಕಿಲೋಮೀಟ್ರ್ ಬಂದಿರೋದಾ?
ಇನ್ನೂ ಹತ್ತೈತಿ.
ಬಾರ ಬಾರ, ಎರಡು ನಿಂತ ಇನ್ನೊತ್ತಲ್ಲಿ ಬಾರಮ್ಮ.
ಓ ಬಂಧುಗಳೇ, ಇನ್ನೂ 10 ಕಿಲೋಮೀಟ್ರ್ ಐತೆ.
ಬಂಧುಗಳು ಚಾರ್ಜ್ ಉಳಿಸ್ಕೊಳ್ಳಿ.
ನಾವು 4 ಕಿಲೋಮೀಟ್ರ್ ಅಂತ ಖುಷಿ ಪಟ್ಟಿದ್ದೆ.
ಏ ಎರಡು ಮೂರು ಫೋನ್ ಮಾಡ್ತೀವಿ.
ಅಲ್ಲ, 14 ಅಂದ್ರೆ 4, 10, 12 ಅಂದ್ರೆ 2 ಅಷ್ಟೇ.
ಅಷ್ಟೇ.
4 ಹತ್ಬಿಟ್ಟಲ್ಲ ಇಷ್ಟ ಅಂತ ಅಷ್ಟೇ.
10 ಹತ್ಬೇಕಷ್ಟೇ.
ಯಪ್ಪ, ಇಲ್ಲಿ ಚಡ್ಡಿ ಹರಿತಾ ಐತೆ ಎಲ್ಲವ.
ಬಾರ ಬಾರ ಬಾರ,
ನಮ್ದು ಆಲ್ರೆಡಿ 2 ಹೋಗ್ಬಿಡಿ.
ಅರ್ಧ.
ಹೊಲ್ಸ್ಕೊ ಹಂಗೆ.
ಅಯ್ಯೋ
ಬಾರ ಬಾರ ಬಾರ, ಇಲ್ಲಿ ಬಾರ ನೋಡೋಣ.
ಅಮ್ಮ,
ಏ ಬಾರ,
ಬರ್ತಾ ಇದ್ದೀನಿ. ನೀವು ತಿಂಡಿ ಮಾಡ್ಕೊ ಬಂದಿದ್ದೀರಾ? ಇಲ್ಲ, ಪ್ಯಾಕ್ ತಗೊಂಡಿದ್ದೀರಾ ಪಾರ್ಸಲ್? ನಮ್ದು ಅದು ಇಲ್ಲ, ನಮ್ದು ಚಿಪ್ಸು, ಬೋಟಿ, ಚಕ್ಲಿ, ಕರ್ಜಿಕಾಯಿ,
ನಿಪ್ಪಿಟ್ಟು
ನಿಪ್ಪಿಟ್ಟು, ಅವೇ ನಮ್ಮ ಜೀವನ.
ಕಿಲೋಮೀಟರ್
ಅಯ್ಯೋ.
ಬಾರ ಬಾರ ಬಾರ, ಇರ್ಲಿ ಬಾರ. ಏ ಇಲ್ಲಿ ನಿಂತಿರ್ಕೊಂಡ್ ಬಾರ.
ನನ್ನ ಕತೆ ಏನಾಗಿದೆ ಅಂತಂದರೆ, ಫುಲ್ಲು ಎಲ್ಲ ಫುಲ್ಲು ಹಿಂಸೆ ಆಗ್ತಿದೆ. ಐಡಿಯಾ ಇರಲಿಲ್ಲವಲ್ಲ ಕುಮಾರ ಪರ್ವತಕ್ಕೆ ಬರೋಕ್ಕೆ. ನೀವೇ ತಾನೇ ಕರ್ಕೊಬಂದಿದ್ದು. ನಾನು ಆ್ಯಕ್ಚುಲಿ ಇವರು ಟ್ರಿಪ್ ಹೋಗ್ತಾ ಇದ್ದಾರೆ ಅಂತ ಗೊತ್ತು, ಬಟ್ ನಾನು ಬರ್ತೀನಿ ಅಂತ ಗೊತ್ತಿರಲಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಆಯಿತು. ಸೊ ಬಟ್ಟೆ ಗಿಟ್ಟೆ ಏನೂ ತಂದಿಲ್ಲ. ಇಲ್ಲಿ ಅಪ್ಪ ನಂದೇನಾದ್ರು ಹಿಂಗೆ ಇಟ್ಕೊಬತ್ತೀನಿ ವೀಡಿಯೋ, ನನ್ನ ಕೈಲಿ ಆಯ್ತಲ್ಲ.
ಇಲ್ಲ ಚಿಕ್ಕ
ಚಿಕ್ಕ ಹೋಗಲ್ಲ.
ಸ್ಟಿಕ್ಕು ಜೋಬಲದೆ, ಅದು ಯಾರ್ದು ಕೈ ನೋವು ನಡೆಯೋದೇ ಕಷ್ಟ, ಇನ್ನು ಸ್ಟಿಕ್ ಎಲ್ಲಪ್ಪ, ನಡೆಯೋದೇ ಕಷ್ಟ.
ಎಲ್ರು ಮಿನಿ ಗಂಟೆ ಬಂದಿಲ್ಲ ದೇವ್ರು. ನೀನು ಎಷ್ಟೊಂದು ಹೆಲ್ತಿ ಅಲ್ವಾ?
ಎಲ್ದಿ ಅಂತೆ.
ನಾನು ಫುಲ್ಲು ಫುಲ್ ಬೇಕಾಗಿದ್ದೀನಿ.
ಕ್ಯಾಂಪಿಂದ 2.5 ಕಿಲೋಮೀಟ್ರ್ ಬಂದಿದ್ದೀವಿ ಅಷ್ಟೇ. ನಮಗೆ ಭಾಸವಾಗ್ತಿರೋದು ಒಂದು 10 ಕಿಲೋಮೀಟ್ರ್ ನಡ್ಕೊ ಬಂದಿದ್ದೀವಿ ಅಂತ. ನಡೀರಿ ಸರ್. ಇದು ಸಪೋರ್ಟ್ ಇಂಜಿನ್ನು.
ಹಾ, ಇದು ಇಂಜಿನು. ಹಾ, ಇಂಜಿನು
ಹಾಂ ಹಾಂ,
ಇಂಜಿನ್ ಬರ್ತೈತೆ.
ಚುಕ್ಕು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು. ಅಯ್ಯೋಲೇ, ಇಂಜಿನ್ ಬಿಟ್ಬಿಟ್ಟು ಓಡೋದಲ್ಲ, ಬಾಡಿನೇ ಬಿಟ್ಬಿಟ್ಟು ಓಡೋದಲ್ಲ.
ಹರ್ಕೊಂತ ಹಗ್ಗ ಹರ್ಕೊಂತ
ಹಂಗಾರೆ ಈ ಲೋಡ್ ಆಗಿದೆ ಅಂತ, ಲೋಡ್ ಜಾಸ್ತಿ ಇದೆ.
ಹಗ್ಗ ಇರ್ತು ಬಿಡು. ಲೋಡ್ ಆಗಿದೆ ಸೀಲಿಂಗು ಸೀಲಿಂಗು.
ಸೀಲಿಂಗ್ ಅಲ್ಲ, ಅವರಿಬ್ಬರಲ್ಲಿ ಬೆತ್ತ ಇಲ್ದಾನೆ ಹೋಗ್ತಾವ್ರಲ್ಲ ಅಂತ.
ಅವ್ರದ್ದು ಇದೆ ದೊಡ್ಡ ಚೆನ್ನಾಗೈತೆ.
ಹ್ಞೂ, ನಮಗೆ ಬೆತ್ತ ಇಲ್ಲ ಅಂದರೆ ಆಯ್ತಿತ್ತಿಲ್ಲ. ಅಮ್ಮ, ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಏಯ್, ಎತ್ತು ನಿನ್ನ ಗಾಂಡಿವ, ಹೂಡು ನಿನ್ನ ಪಾಶುಪತಾಸ್ತ್ರ.
ಎತ್ತೋ ಕೊಡು.
ಮೋಡಿತೋ ಕೋಳಿ ಹೋಗಿತ್ತೋ, ಅಲೆ ಬೆಳ್ಳಿ ಮೋಡಿತೋ ಕೋಳಿ ಹೋಗಿತ್ತೋ, ಬಾನಾಗೆ ಏರಿ ರಂಗು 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 ರಂಗು, ಬೆಳ್ಳಿ ಮೋಡಿತೋ ಕೋಗಿ ಹೋಗಿತ್ತೋ. ಇಲ್ಲಿ ನೋಡಿ, ನಾವು ಸುಸ್ತಾಗಿದ್ರು ಇವನು ಹೆಂಗ್ ಇನ್ನೂ ಜಿಗಿತಾವನೆ, ಹಕ್ಕಿ ಹಕ್ಕಿ ಜಿಗ್ದಂಗೆ. ಬಿಸಿ ರಕ್ತ ಬಿಸಿ ರಕ್ತ.
ಡೈಲಿ ಎಷ್ಟು ನಡೆದ್ಬಿಟ್ರೆ ಸುರೇಶನೇ ಅದೇನು ಉಳಿಯಕ್ಕಿಲ್ಲ.
ಡೈಲಿ ಇಷ್ಟು ನಡೆದ್ಬಿಟ್ರೆ ಹೃತಿಕ್ ರೋಷನ್ ಆಗ್ಬಿಡ್ತೀನಿ. Kumara parvatha ರಿಮೈನ್ಸ್ 4 ಕಿಲೋಮೀಟ್ರ್ ಇದೆ. ಇನ್ನೂ 9 ಕಿಲೋಮೀಟ್ರ್ ಇದೆ. Kumara parvatha 9 ಕಿಲೋಮೀಟ್ರು.
ಸುಳ್ಳು ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ ನಿಮ್ಗೆ. ಬರ್ಲಿ ಅಂತ
ನಾನು 4 ಕಿಲೋಮೀಟ್ರ್ ಅಂತ ಖುಷಿಯಾಗಿದೆ ಗುರು.
ಗುಂಡೆ ಬಿಡ್ತಾರೆ. ಬೆಳಗ್ಗೆ ಎದ್ರೆ ಇವ್ರದ್ದು ಕುಂಡೆ ಬಿಡೋ ಕೆಲಸ.
12, 9, 10, 11, 12.
4 ಕಿಲೋಮೀಟರ್ ಐತೆ, 2 ಕಿಲೋಮೀಟರ್ ಐತೆ, ಹಂಗ್ ಮಾಡಿ ಹಿಂಗ್ ಮಾಡಿ ಇವೆಲ್ಲ ಮಾಡಿ ನಮ್ಮನ್ನ ದಾರಿ ತಪ್ಪಿಸ್ಬಿಟ್ಟಾರೆ.
ಲೇ ಅಲ್ಲ, ಲೇ ಅಲ್ಲ ಕಣ, ಲೇ ಬರೀ 3 ಕಿಲೋಮೀಟ್ರ್ ಕಣ ಬಂದಿರೋದು.
ಮೋಸ
ನಾಗೋ ಏನಾರ ಏ ಗ್ಲೂಕೋಸ್ ನಿನ್ನ ಹತ್ರ ಅದೇ ಅಲ್ವಾ?
ತಕ ಕೂತ್ಬಿಡ್ಲ ನಾನು ಅಂತ
ಏಯ್ ಬ್ಯಾಗ್ ಒಳಗೆ ನಿನ್ನ ಹತ್ರ ತಾನೇ ಇರೋದು, ಎಲ್ಲ ತೆಗಿ ಸಾ.
ಹಾ ಐತೆ.
ಗ್ಲೂಕೋಸ್ ತಿಂತೀರಾ? ಗ್ಲೂಕೋಸ್ ತಗೊಳ್ಳೋದ ಬನ್ನಿ.
ದೊಡ್ಡ ಇದು ಐತೆ, ಅದನ್ನ ತೆಗಿ.
ನಮಗೆ ಎನರ್ಜಿ ಕೊಡೋಕ್ಕೆ ಗ್ಲುಕೋಸ್ ತಂದಿದ್ದೀವಿ
ಲಾಸ್ಟ್ ತೆಗಿತೀನಿ ಅದು.
ನೋಡಿ. ಇನ್ನೂ 3 ಕಿಲೋಮೀಟ್ರ್ ಆಗಿಲ್ಲ ಬಂದು, 3 ಕಿಲೋಮೀಟ್ರ್ ಆಗಿದೆ ಆಲ್ರೆಡಿ. ಸುಸ್ತಾಯಿತು ನಮಗೆ. ತೆಗಿಯೋ ಕೊಡಪ್ಪ.
ನರಗಳು ನೋಡಿ ಹಂಗ ನನಗೆ.
ಹಾಂ, ಇಲ್ಲ ಈ ಥರ ಹಾಕಿದ್ದೀನಿ ಕಣ.
ಒಂದ್ ನರ ತೋರ್ಸ್ಲ.
ನಂದು ಇಲ್ಲ, ನಂದು ಗೊತ್ತಲ್ಲ, ನಂದು ಜಿಮ್ ಬಾಡಿ.
ನನಗೆ ಈಗ ನಾಲ್ಕು ಕಾಣ್ತಾವ ನೋಡಿ.
ಹ್ಞೂ, ನೀನು ಜಿಮ್ ಸೇರ್ಕೊಂಡಿದ್ದಲ್ಲಪ್ಪ, ಬಿಟ್ಟಲ್ಲ ಈಗ.
ಎಲ್ಲಿ ಬಿಟ್ಟಿದ್ದಾನೆ?
ಲೇ ತೀರ್ಥನ್ಗೆ ಹಾಕ್ಬಿಟ್ನಂತ ಬ್ಯಾಗ್ಗೆ. ಆ ಅಬ್ಬ
ಕಲ್ ಕಲ್ ಕಲ್.
ನೋಡಿ ಹೆಂಗೆ ರೆಡಿ ಆದ್ನ ಈ ಸತಿ.
ಅಮ್ಮ, ಹಾಂ ಬಿಡಿ ಸರ್.
ಸರಿ ಸಣ.
ಓ ನೋಡಿ, ನಮ್ಮ ಬೆಳಗಾವಿ ಬಾಯ್ಸ್ ರೆಡಿ ಆಗಿದ್ದಾರೆ ನೋಡಿ.
ಕೂಲಿ ಕೂಲಿ.
ಶಕ್ತಿ ನೋಡಿ, ಕಡ್ಸ್ ನೋಡಿ, ಕಡ್ಸ್ ನೋಡಿ. ಅಯ್ಯೋ,
ಟ್ರೈಸಿಪ್ಸ್ ನೋಡಪ್ಪ, ಟ್ರೈಸಿಪ್ಸ್.
ಟ್ರೈಪ್ಸಿಪ್ಸ್. ಫಸ್ಟು ಗ್ಲುಕೋಸ್ ತಿನ್ನಪ್ಪ, ಆಮೇಲೆ ತೋರಿಸುವಂತೆ. ಪ್ರತಿಯೊಂದು ಪ್ಲಾಸ್ಟಿಕ್ ಐಟಮ್ಗಳನ್ನ ನಮ್ಮ ಜೋಬಳಿಕೆ ಹಾಕಬೇಕು.
ಹಾಕಂಡೆ.
ಇಲ್ಲಾಂದರೆ ನಾವು ಅಲ್ಲಿ 500 ರೂಪಾಯಿ ನಾವು ಮುಂಗಣವಾಗಿ ಕಟ್ಟಿರ್ತೀವಿ. ಅದು ನಾವು ಏನು ಯಾವುದೋ ಒಂದು ಐಟಮ್ ಯಾವುದಾದ್ರೂ
ಹಿಂಗ್ ಮಾಡ್ತಾರೆ ಇಲ್ಲಿ. 500 ರೂಪಾಯಿ ಐತೆ, 500 ರೂಪಾಯಿ ಕಟ್ಟಿ ಬಂದಿರ್ತೀವಿ ನಾವೇನಾರು ಪ್ಲಾಸ್ಟಿಕ್ ಇಲ್ಲೇ ಬಿಟ್ರೆ ಅವ್ರು ಹಿಂಗ್ ಮಾಡ್ತಾರೆ.
ಹಂಗೆ ಡ್ಯಾನ್ಸ್ ಹೊಡಿಸ್ತಾರೆ ನಮಗೆ.
ಆಗ ನಾವು ಹಿಂಗ್ ಮಾಡ್ಬೇಕಾಯ್ತದೆ.
ನಮಗೆ ಹಣ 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 ಅನ್ಬೇಕಾಯ್ತದೆ. ವಾ, ಬೆಳಕು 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 ಅಲ್ಲ ಅಪ್ಪ. ನನ್ನ ವ್ಯವಸ್ಥೆ ನೋಡಿ, ನಮ್ಮ ಗ್ರೂಪ್ ಕೊನೆಗೂ ಸಿಕ್ತು. ನನ್ನ ವ್ಯವಸ್ಥೆ ನೋಡಿ ಎಲ್ಲ
ತಳಿ ನೀರ್ ಕುಡ್ರಿ ದನಿ,
1.5 ಅವರ್ ತಗೊಂಡಿದ್ವಿ
3 ಕಿಲೋಮೀಟ್ರಿಗೆ 1 ಅವರ್ ಆಗಿದೆ.
ನೀರ್ ಕುಡ್ರಿ ದನಿ.
ಇನ್ನು 9 ಕಿಲೋಮೀಟ್ರಿಗೆ 3 ಅವರ್ಸ್.
ಅಂದ್ರೆ ನಾವು 3 ಕಿಲೋಮೀಟರ್ಸ್ನ 1.
ಆಯ್ತಲ್ಲ ಗುರು. ಯಪ್ಪ,
ನನ್ ಕೈಲಿ ಆಯ್ತಾ ಇಲ್ಲ ಕಣಣ್ಣ, ದೊಡ್ಡ ಅಡುಗು
ಆ್ಯಕ್ಚುಲಿ ಈಸಿ ವೇ ಇದನ್ನು ಹಮ್ಕಿ ಹಿಂಗೆ ಹತ್ತಿದ್ರೆ ಸ್ವಲ್ಪ ಫ್ರೀ ಆಗ್ತದೆ.
ಅಡಾಡ್ಸಕ್ಕಾಗಲ್ಲ. ಹ್ಞೂ ಆಯ್ತದೆ. ಯಾವುದು ಏನ್ ಫ್ರೀ ಆಯ್ತದೆ?
ಹಿಂಗೆ ಹಿಂಗೆ ಹಾಕಿದ್ರೆ ಎಲ್ಲ ನಮ್ಮ ಭಾರ ಎಲ್ಲ ಕೋಲ್ ಮೇಲೆ ಹೋಗುತ್ತೆ.
ಹಾ ಹಂಗ ಹಾಕಿದ್ರೆ ಹಾ ಯಾವ ಕೋಲು?
ಹಾಗಾಗಿ ಈ ಕೋಲು
ಆ ಕೋಲಾ? ಸರಿಯಾಗಿ ಬಿಡಿಸಿ ಹೇಳ್ರಿ.
ಈ ಕೋಲು
ಹಾ ಆ ಕೋಲು ತೋರಿಸಿ ಒಂದ್ಸರಿ, ನಿಮ್ ಕೋಲು ತೋರಿಸಿ. ಓ ಏನ್ ಉದ್ದ ಆಯ್ತ್ರಿ ನಿಮ್ ಕೋಲು, ದಪ್ಪ ಮಾಡಿ ಒಂದ್ ಸ್ವಲ್ಪ. ಏ ಸೂಪರ್ ಸೂಪರ್.
ಈಸಿ ವೇ ಹತ್ತದಿದು. ಈ ಥರ ಹತ್ತಿದ್ರೆ ಬೇಗ ಹತ್ಬೋದು.
2 ಅವರ್, 1 ಅವರ್, 1 ಕಿಲೋಮೀಟರ್.
ಹಾ 2030ಕ್ಕೆ ಹೋಯ್ತೀಯಾ?
ಹಂಗೆ ಇರ್ಕೊ, ಹಂಗೆ ಇರ್ಕೊ.
2030ಕ್ಕೆ ಹೋಗ್ಬಿಟ್ಟು 2060ಕ್ಕೆ ಮುದುಕಾಗಿ ಮನೆ ಬತ್ತೀಯ.
ಇಲ್ಲೇ 2025 ಮುಗೀತು.
ಇದೆಯಾ? ಅಲ್ಲ, ಇವ್ರು ಯಾರು ಇವರು? ಅಲ್ಲ ಅಣ್ಣ, ನಾವು ನಡ್ಕೊಂಡು ಬರೋದೇ ಕಷ್ಟ, ನೀವು ಹೆಂಗೆ ಇವೆಲ್ಲವ ನಡ್ಕೊಬಂದು ಏನು ಕೆಲಸ ಮಾಡ್ತಿದ್ದೀರಿ? ದಾರಿ. ಓ, ನಮಗೆ ನೋಡ್ರಪ್ಪ, ನಮಗೆ ಟ್ರೆಕ್ಕಿಂಗ್ ಮಾಡೋರಿಗೆ ನಮಗೋಸ್ಕರ ಇವರು ದಾರಿ ಮಾಡ್ತಾಯಿದ್ದಾರೆ. ಹಳ್ಳ ಕೊಳ್ಳಗಳನ್ನ ಮುಚ್ಚಿ ಸಡಿಲ ಮಾಡ್ತಾಯಿದ್ದಾರೆ. ನೋಡಿ ಇವ್ರ ನರ ನೋಡಿ, ಕೈ ಕೈ ತೋರ್ಸೋಣ. ಹಾಂ, ನೋಡಿ ನೋಡಿ, ಕೈಗಳೇ ಹೇಳ್ತದೆ ಎಷ್ಟು ವರ್ಕರ್ ಅಂತ. ಅಣ್ಣ, ಯಾವೂರಣ್ಣ?
ನೀವು ಕಟ್ ಮಾಡ್ಬಿಟ್ಟಿದ್ದೀರ
ನಮ್ದು ಇದೇವರು.
ಇದವರಾ?
ಎರೆಹುಳನ, ಎರೆಹುಳ ಕಟ್ ಮಾಡ್ಬಿಟ್ಟಿದ್ದೀರ.
ಎಲ್ಲಿ ಇದು ಎರೆಹುಳ?
ಇಲ್ಲ ಐತ್ ನೋಡಿ ಅದು.
ಮೈಸೂರಲ್ಲಿ ಎಲ್ಲಿ?
ಹಾಂ, ಮೈಸೂರಲ್ಲಿ ಹುಣಸೂರು.
ಮೈಸೂರಲ್ಲಿ
ಹುಣಸೂರು ಹುಣಸೂರು ಗೊತ್ತಾ? ನೋಡಿದ್ದೀರಾ?
ಇಲ್ಲ, ಅದಕ್ಕೆ ಕೊಳ್ಳೆಗಾಲ ಆ ಸೈಡ್ ಬಂದಿದೆ.
ಹಾಂ, ಮೈಸೂರು ನೋಡಿಲ್ಲ?
ಮೈಸೂರು ಬಂದಿದ್ದೇನೆ.
ಮೈಸೂರು
Kumara parvatha tracking ಸಚನ್.
ನೀವು ಒಬ್ಬರೇ ಮಾಡ್ತಾಯಿದ್ದೀರಾ, ಯಾರೂ ಇಲ್ವಾ?
ಕೊಡಿಲ್ಲ, ನಾನೊಂಚೂರು ಮಾಡ್ತೀನಿ.
ಹಾಂ,
ನೋಡಿ, ನಿನಗೆ ಇಂಟ್ರೆಸ್ಟ್ ಇದೆ, ಅವ್ರು ಮಾಡ್ತಾರೆ.
ಇಲ್ಲ, ನಾನು ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ಕೊಡ್ತೀನಿ.
ಸರಿ, ನಾವು ಹತ್ಬೇಕು ಬನ್ನಿ, ಇದನ್ನೇ ಮಾಡ್ತಾ ಕೂತ್ಕೊಳ್ಳಿ.
ಆಯ್ತು, ನಿಮ್ಮ ಜೊತೆನೇ ಬರೋದಿನ್ನು.
ನಾವು ಹೆಲ್ಪ್ ಮಾಡ್ತೀವಿ. ನೋಡಿ, ಅವನು ಕೆಲಸ ಮಾಡಬೇಕು ಅಂತ ಇಸ್ಕೊಂಡಿಲ್ಲ, ವೀಡಿಯೋ ಮಾಡ್ತವನೆ ನಮ್ಮಣ್ಣ.
ಅದನ್ನ
ಅದಕ್ಕೆ ಯಾವ್ದು ಬಾಗಿ ಬೆಟ್ಟ ಬೇಕಾದ್ರೆ ಬಾಗಿತಾನೆ ಹೇಳಿ, ತಲೆ ಕೆಡ್ಸ್ಕೊಬೇಡಿ. ಲೈ ಬಾರೋ ಸಾಕು, ಅಲ್ಲಿ ಅಲ್ಲಿ ಐತೆ ನಿನಗೆ ಹಬ್ಬ, ಮಾರಿ ಹಬ್ಬ. ಅಣ್ಣ, ತಿಂಡಿ ಮಾಡಿದ್ರಾ?
ತಿಂಡಿ ಇನ್ನಾಗಲಿ ಇಲ್ಲ, ಮೇಲೆ
ಕೆಳಗಡೆ ಹೋಗಿ ಮಾಡೋದಾ? ಮೇಲೆ ಇನ್ನೆಷ್ಟು ಕಿಲೋಮೀಟ್ರ್ ಇದೆ?
1 ಕಿಲೋಮೀಟರ್ ಇದೆ.
ಯಾವುದದು?
ಭಟ್ರ ಮನೆ.
ಭಟ್ರ ಮನೆ ಅಲ್ಲೇನಾ?
ನಾ ಅಲ್ಲೇ ಇರೋದು.
ಮೇಲೆ ನಾವೀಗ ಹೋಗುವಂಥ ಸ್ಥಳ ಅಲ್ಲಿ Kumara parvatha. ಈಗ ಬರೀ 4 ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನೂ 8 ಕಿಲೋಮೀಟ್ರು. ಇಲ್ಲಿಂದ ಅಲ್ಲಿ ತನಕ 8 ಕಿಲೋಮೀಟ್ರು ಈಗ ಹೋಗ್ಬೇಕು. ಬನ್ನಿ.
ಜೂಮ್ ಆಗಲ್ವಾ?
ಜೂಮು ಹತ್ತು. ವಾ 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 ವಾ, ಊ ಮೋಡ ನೋಡುಗರು. ಏ ಸೂಪರ್ ಗುರು. ಇನ್ನು ಮೇಲೆ ಹೋಗಿಲ್ಲ ಅಲ್ವಾ ನಾವು? ಓ, ನಾವು ಹೋಗುವಂಥ ದಾರಿ ಅದು. ಇನ್ನೂ ಚಡ್ಡಿ ಹರಿತದೆ ಅಲ್ಲಿ ಗಂಟೆ ವರ್ಷೊಳಗೆ. ಓ ಅಲ್ಲ, ಅಲ್ಲಿ ತನಕ ಹೆಂಗ್ ಹೋಗೋದಂತ? ಅಲ್ಲ, ಇಲ್ಲಿಂದ ನೋಡ್ಕೊಂಡು ಹೋಗೋದ ಸಾಕು, ಅದು ನೋಡ್ಕೊ. ಹಾಂ, ಪುಷ್ಪಗಿರಿ ವನ್ಯಧಾಮ ಪ್ರವೇಶವು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972 ನಿಯಮಗೊಳಿಸಲ್ಪಟ್ಟಿದೆ. ಧೂಮಪಾನ, ಮದ್ಯಪಾನ, ಪ್ಲಾಸ್ಟಿಕ್ ಅನ್ನು ಕಡ್ಡಾಯವಾಗಿ ನಿಷೇಧಿಸಿದೆ ಕರ್ನಾಟಕ ಸರ್ಕಾರ, ಕೊಡಗು ವೃತ್ತ.
ನೋಡಿ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಂದು ಫೋಟೋ ಬರಲಿ ಅಂತ ಹೆಂಗೆ ಬಂದು ಕಳ್ಳಂಗೆ ನೋಡ್ತಾ ಇದ್ದಾನು. ಹಿಂಗೆ ಏನು ಮಾಡೋದು ನೋಡಿ. ನಮ್ಮ ಟ್ರೂಫ್ ಎಲ್ಲ ಮುಂದೆ ಹೋದರು, ನಮ್ಮನ್ನು ಇನ್ನೊಂದು ಬ್ಯಾಚ್ ಹಿಂದೆ ಇತ್ತು. ಆ ಬ್ಯಾಚು ನನ್ನನ್ನು ಫಾಲೋ ಮಾಡಿ ಅವರು ಮುಂದೆ ಹೋಗ್ತಾರೆ. ನಿಧಾನವೇ ಪ್ರಧಾನ. ಯಾಕೆ ಅರ್ಜೆಂಟು? ಹೆಂಗಿದ್ರು ಹತ್ತದು ಹತ್ತುತ್ತೀವಿ ಕುಮಾರ ಪರ್ವತ, ನಿಧಾನಕ್ಕೆ ಹೋಗೋದು. ತಾಳಿದವನು ಬಾಳಿಯಾನು, ದಾನ ದಾನಕ್ಕಿಂತ ನಿಧಾನ. ಇಲ್ಲ ಮನಿಕಳನ ಲೇಟ್ ಆಯಿತು ಅಂದರೆ ನಾಳೆ ಬೆಳಗ್ಗೆ ಇಳಿದು ಹೋದ್ರಾಯ್ತು. ಮಡಿಲಲ್ಲಿ ಹಂಬಲಿಸಿದೆ ನಾನು, ಕನಸುಗಾರನಾಗಿ ಕರುನಾಡಲ್ಲೇ ಮತ್ತೆ ಹುಟ್ಟಬೇಕು ನಾನು. ಬಿಸೋ ಗಾಳಿ ಚಮರ ಬಿಸಿದೆ, ಆರೋ ಅಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಕೂ ಕೂ ಕು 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 ಕು. ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಸಿಡೌನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಇನ್ನೇನು ಕೆಲಸ ನಂಗು ನಿಂಗು, ಡಿಂಗು ಡಾಂಗು ಡಿಂಗು, ಐರೇ ಸಿಂಗ್ ಸಾಂಗ್ ಸಿಂಗು. ಲವರ್ ಹೆಸರನ್ನ ಈಗ ಕೂಗ್ತೀನಿ, ಹೇಗೆ ಸೌಂಡ್ ಬರುತ್ತೆ ಅಂತ ನೋಡ್ತೀನಿ. Pooja, I love you. Pooja, I love you. ಅಮ್ಮ, I love you. ಅಮ್ಮ, ಅಮ್ಮ, I love you. ಅಮ್ಮ ಇಲ್ಲದೆ ದಿನವಿಲ್ಲ, ಸೂರ್ಯ ಮುಳುಗೋದಿಲ್ಲ. ಪ್ರೀತಿಗೆ ಕೊನೆಯಲ್ಲಿ, ತಾಯಿ ಪ್ರೀತಿಗೆ ಕೊನೆಯಲ್ಲಿ.
ಬಂಧುಗಳೇ, ನಾವಿವಾಗ ಬೆಟ್ಟ ಕುಮಾರ ಪರ್ವತ ಬೆಟ್ಟವನ್ನು ಹತ್ತೋ ಒಂದು ಸಮಯದಲ್ಲಿ ಒಂದು 4 ಕಿಲೋಮೀಟ್ರು ಆಜು ಬಾಜು ಆಗಿರ್ಬೋದು. ಆದಾಗ ಒಂದು ಮನೆ ಸಿಗುತ್ತೆ. ಇದು ಭಟ್ರ ಮನೆ ಅಂತ. ಇಲ್ಲಿ ಊಟದ ವ್ಯವಸ್ಥೆ ಮಾಡಲಾಗ್ತದೆ. ಮತ್ತು ಒಂದು ಊಟ ಬಂದು 150 ರೂಪಾಯಿ, ಅನ್ಲಿಮಿಟೆಡ್ ಊಟ ಇರುತ್ತೆ. ನಾವೇ ಬಡಿಸ್ಕೊಂಡು ನಾವೇ ಊಟ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ ಅಂತ ಇದೆ. ನೋಡುವ, ಅಲ್ಲಿ ಹೋಗಿ ನಾವು ಊಟ ಮಾಡ್ತೀವಲ್ಲ, ಆವಾಗಲೂ ಗೊತ್ತಾಗ್ತದೆ. ಬಂಧುಗಳೇ, ಹಾಗೆಯೇ ಭಟ್ರ ಮನೆ ಪಕ್ಕನೇ ಇಲ್ಲಿ ಫಾರೆಸ್ಟ್ ಆಫೀಸ್ ಇದೆ. ಅಲ್ಲಿ ಫಾರೆಸ್ಟ್ ಆಫೀಸರು ಕೆಲವೊಂದು ನಮಗೆ ಸಜೆಷನ್ ಕೊಡ್ತಾರೆ. ಮತ್ತು ಊಟದ್ದು ಪೇಮೆಂಟ್ ಎಲ್ಲ ಇವ್ರಿಗೆ ನಾವು ಕೊಡಬೇಕಾಗ್ತದೆ. ಸೊ ಇವರನ್ನೆಲ್ಲ ಮಾತಾಡಿಸ್ಕೊಂಡು ಊಟದ ಪೇಮೆಂಟೆಲ್ಲ ಮಾಡಿ ನಾವು ಭಟ್ರ ಮನೇಲಿ ಊಟ ಮಾಡಿ ಮತ್ತೆ ನಾವು ಪೀಕ್ ಹತ್ತೋಣ ಅಂತ ನಾವು ನಿರ್ಧರಿಸಿದ್ದೀವಿ.
ಇಲ್ಲಿ 2 ಗಂಟೆ, ಕೆಳಗೆ 6 ಗಂಟೆ.
ಸರ್ ಎಲ್ಲಿ ಎಲ್ಲಿ ಸರ್ ಪೀಕು?
ಅಲ್ಲಿಂದ ಮುಂದೆ ಹೋಗ್ಬೇಕು, ಅಲ್ಲಿ ಕಾಣುತ್ತಲ್ಲ ಸೆಕೆಂಡು.
ಹಾಂ,
ನೀವೆಷ್ಟು ಜನ?
ನಾವು
ನಾವು 9 ಜನ ಆಲ್ರೆಡಿ ಹೋಗಿದ್ದಾರೆ, 7 ಜನ.
ಫಸ್ಟ್ ಪೀಕ್ ಅಲ್ಲ, ಸೆಕೆಂಡ್ ಪೀಕ್ ಹೋಗಬೇಕು.
ಅಲ್ಲಿಂದ ಮತ್ತೆ 1 ಕಿಲೋಮೀಟರ್ ಡೌನ್ ಫಾರೆಸ್ಟ್ ಒಳಗೆ ಹೋಗ್ಬೇಕು. ಹಾಂ, ಲಾಸ್ಟಿಗೆ ಟೆಂಪಲ್ ಇರುತ್ತೆ, ರಿಟರ್ನ್ ಮತ್ತೆ ಬರ್ಬೇಕು ಇಲ್ಲಿಗೆ. ಬೆಳಗ್ಗೆ 6 ಗಂಟೆ ಇರಬೇಕು. ಹಾಂ, ಮತ್ತೆ ಅಲ್ಲಿ ತುಂಬ ಮಿಂಚು ಗುಡುಗಿದ್ರೆ, ಮಳೆ ಬರೋ ಸಂಭವ ಇದ್ರೆ ಮೊಬೈಲ್ ಸ್ವಿಚ್ ಆಫ್ ಇಟ್ಕೊಳ್ಳಿ, ತುಂಬ ಹೊಡೆಯುತ್ತಲ್ಲ. ಸರಿ, ನೀವು ಊಟದ ಏನು ಮಾಡ್ತೀರಿ? ಕೊಡ್ತೀರಿ ಕ್ಯಾಶು?
ನನಗೆ ಊಟ ಬೇಡ, ಆಮೇಲೆ ನಿಮಗೆ
ನೀವು
ಹೇ ನಾಗು, ಬರೋ ಒಂಚೂರು ಕ್ಯಾಶ್ ಕೊಟ್ಬಿಡು.
ಒಂದು ನಿಮಿಷ ಸರ್.
9 ಜನ. ಭೀಮರಾಯ ಯಾರು?
ಹಾಂ, ನಾವೇ.
ಹ್ಞೂ, ನೀವು ಕ್ಯಾಶ್ ಕೊಟ್ರೆ ಅಲ್ಲಿ ಹೇಳಿರ್ತೀನಿ, ಅವ್ರು ಮಾಡಿರ್ತಾರೆ.
ಲೈ, ಏನು ಇಸ್ಕೊತಾ ಇದ್ದಿ? ಓ, ಕೆಳಗಡೆ ಇದ್ರಲ್ಲ, ಎಷ್ಟು ಬೇಗಣ ಬಂದ್ರಿ ನೀವು?
ಇಲ್ಲಿ ಇಲ್ಲಿ ಅಡಿಗೆ ಆಯ್ತಾ?
ಹಾಂ, ಇವ್ರು ಭಾರಿ ಸ್ಟ್ರಾಂಗ್.
ಇದೇನು
ತಂಬಾಕಿದೆ.
ಇನ್ನೇನು ಖುಷಿ,
ಇದೊಂದು ಫೋಟೋ ತಗೈತಿ,
ಇನ್ನೇನು ವೀಡಿಯೋನೇ ಆಯ್ತದೆ, ಇನ್ನೇನು ಫೋಟೋ ತಗೊಳ್ಳನೆ, ವ್ಲಾಗೇನು ಇನ್ನೇನು ಹೇಳು.
ಇದೊಂದು ಲಾಗ್. ಯಾವ ತಂಬಾಕು ಇದು?
ಇದು ನಮ್ಮ ಕಡೆ ತುಂಬ.
ಎಲ್ಲ ತಂಬಾಕು.
ಅಲ್ಲೇ ತಂಬಾಕು ಕೊನೆಗೆ ಹಿಡಿದ್ಬಿಟ್ಟಲ್ಲ ಜಾಡಲೇ.
ಅಡಿಕೆ ಕೊಡಿ ಒಂದು ಸ್ವಲ್ಪ.
ಕಡಿಮೆ ಆಗಿದೆ, ತರಬೇಕು.
ಸಾಕು ಸಾಕು, ತುಂಬ thanks. ಎಷ್ಟು
ಕೆಲಸ ಮಾಡಿ.